S T ಮೀಸಲಾತಿಯ ವಿಚಾರದಲ್ಲಿ ಒಂದು ಪ್ರಮುಖವಾದಂತಹ ಒಂದು ಒಳ್ಳೆಯ ಬೆಳವಣಿಗೆಯನ್ನು ನಡೆದಿದೆ. ನಿಜಕ್ಕೂ ಎಲ್ಲರಿಗೂ ನಾವು ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ, ಫಾಲೋ ಅಪ್ ಮಾಡ್ತಾ ಇರುವಂತಹ ಜಗದ್ಗುರುಗಳಿಗೆ ಮತ್ತು ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳುಗುಳಿಯವರಿಗೆ ನಾವು ಯಾವತ್ತಿಗೂ ಸಹ ಧನ್ಯವಾದಗಳನ್ನು ಹೇಳೋಣ. ಹೋರಾಟ ಮಾಡ್ತಾ ಇರೋವರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ, ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ಮಾಡೋಣ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳೋಣ. ಯಾವುದೇ ಹೋರಾಟಗಳು, ಯಾವುದೇ ವಿಚಾರಗಳಿದ್ರೆ ನಾವು ಕರೆ ಕೊಡ್ತೀವಿ. ಆದರೆ ಜನರ, ನಮ್ಮ ಸಮುದಾಯದವರ ಹಣ ಆಗಿರಲಿ, ನಮ್ಮ ಸಮುದಾಯದವರ ಶ್ರಮ ಆಗಿರಲಿ, ಸಮಯ ಆಗಿರಲಿ ವ್ಯರ್ಥ ಮಾಡ್ಕೊಳ್ಳೋಕ್ಕೆ ಕನಕ ಗುರುಪೀಠ ಆಗಲಿ, ಹಾಲುಮತ ಮಹಾಸಭಾ ಆಗಲಿ ಇಚ್ಛೆ ಪಡೋದಿಲ್ಲ. ಅಂಥ ಸಿಚುವೇಶನ್ ಬಂದಾಗ ಖಂಡಿತವಾಗ್ಲೂ ನಾವು ಕರೆ ಕೊಡ್ತೀವಿ.
ಬಸವರಾಜ್ ಯಾರು, ಆರ್ ಶಂಕರ್ ಯಾರು, ನಿಮ್ಮವರೇ ಅಲ್ವೇ? ಹದಿನಾಲ್ಕು ಜನನ ಕಾಂಗ್ರೆಸ್ಸಿಂದ ಕಳಿಸಿ ಯಡಿಯೂರಪ್ಪನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಲಿಲ್ವೇ? ಓಹೋ, ಬಿ ಜೆ ಪಿ ಸ ಜಾತಿವಾದಿ ಪಾರ್ಟಿ, ಏನೇನೋ ಬಾಯಿಗೆ ಬಂದಾಗ ಮಾತಾಡ್ತಿರಲ್ರಿ.
ನಮಗೆ ಯಾಕೆ ಬೇಕು ಈ ರಾಜಕಾರಣದಲ್ಲಿ ರಾಜಕೀಯ ಪಕ್ಷದ ಒಳಗೆ ನಡೆದಿರುವಂತಹ ಒಪ್ಪಂದಗಳು, ಮಾತುಕತೆಗಳು, ರಾಜಕೀಯ ವಿಚಾರವನ್ನ ಯಾಕೆ ಸಮುದಾಯದ ಒಳಗಡೆ ತಗೊಂಡು ಬರ್ತಾ ಇದ್ದೀರಿ? ಬೇರೆ ಯಾವ್ದಾದ್ರೂ ರಾಜಕಾರಣಿ ಮಾತಾಡ್ತಾ ಇದ್ದಾರಾ ಅಂತಂದ್ರೆ ಬೇರೆ ಯಾರು ಮಾತಾಡ್ತಾ ಇಲ್ಲ. ಎಕ್ಸೆಪ್ಟ್ ಎಚ್ ವಿಶ್ವನಾಥ್ ಅವ್ರನ್ನ ಬಿಟ್ರೆ ಬೇರೆ ಯಾವ ರಾಜಕಾರಣಿನೂ ಸಹ ಮಾತಾಡ್ತಾ ಇಲ್ಲ. ಇದು ಕುರುಬರ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಎಸ್ ಟಿ ಮೀಸಲಾತಿ ಏನಾದರೂ ಕುರುಬರಿಗೆ ಸಿಗ್ಲಿಲ್ಲ ಅಂತಂದ್ರೆ ಕರಾಳವಾದಂತಹ ಭವಿಷ್ಯ ಇದೆ, ಎಚ್ಚರಿಕೆ. ಇನ್ನು ಮುಂದೆ ಬಹಳ ಕರಾಳವಾದಂತಹ ಭವಿಷ್ಯ ಇದೆ. ಯಾರೂ ನಂಬಲ್ಲ, ಯಾರೂ ಸಹ ಓಲೈಕೆ ಬರೋಕ್ಕಿಲ್ಲ. ಯಾಕೆಂದರೆ ನಮ್ಮಲ್ಲಿ ಕಟ್ಟಿರುವಂತಹ ಸಮುದಾಯವನ್ನು ಕಟ್ಟಿರುವಂಥವರ ಸ್ಥಿತಿ ಆಗಿದೆ. ಈ ಸಮುದಾಯ ವೋಟ್ ಬ್ಯಾಂಕಿಗೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯವನ್ನು ಎಲ್ಲ ಸಮುದಾಯದವರು, ಎಲ್ಲ ರಾಜಕೀಯ ಪಕ್ಷದವರು ವೋಟ್ ಬ್ಯಾಂಕಿಗೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ಏನು ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ಜೊತೆಗೆ ನಮ್ಮವರೇ ನಮ್ಮವರೇ ಎಸ್ ಟಿ ಮೀಸಲಾತಿ ವಿಚಾರ ಒಂದು ಇಟ್ಕೊಂಡು ಅದನ್ನಿಟ್ಕೊಂಡು ಮೇಲಕ್ಕೆ ಬರೋದಕ್ಕೆ ಏನೆಲ್ಲ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡಿದ್ರು, ಏನೆಲ್ಲ ಹಾಳು ಮಾಡಿದ್ರು. ಅಕ್ಟೋಬರ್ಗೆ ಬಂದು ಫೆಬ್ರವರಿ ಏಳಕ್ಕೆ ಹೋದ್ರು. ಇದು ನಮ್ಮ ಸಮಾಜದ ಇವತ್ತಿನ ಪರಿಸ್ಥಿತಿ. ಎಚ್ಚೆತ್ಕೊಳ್ಳಿ. ಇಡೀ ಸಮುದಾಯದಲ್ಲಿರುವಂತಹ ಸಮುದಾಯದಲ್ಲಿರುವಂತಹ ಯುವಕರೇ, ಹಿರಿಯರೇ, ಮಹಿಳೆಯರೇ, ಎಚ್ಚೆತ್ಕೊಳ್ರಿ. ಇದು ನಿಮ್ಮ ಭವಿಷ್ಯ. ಶ್ರೀ ಕನಕ ಟಿವಿನಲ್ಲಿ ನಾನು ಹೇಳ್ತಾ ಇರುವಂತಹ ಭವಿಷ್ಯ. ಈಗಲೂ ನೀವು ಎಚ್ಚೆತ್ಕೊಳ್ದ ಹೋದರೆ ಮುಂದಿನ ದಿನಗಳಲ್ಲಿ ಕರಾಳವಾದಂತಹ ಭವಿಷ್ಯ ನಿಮಗಿದೆ. ವಿಶ್ವನಾಥ್ ಅವರು ಮತ್ತೊಮ್ಮೆ ಪ್ರೆಸ್ ಮೀಟ್ ಮಾಡ್ತಾರೆ, ಮತ್ತೊಮ್ಮೆ ನೇರವಾಗಿ ಮತ್ತಷ್ಟು ವಿಚಾರಗಳನ್ನು ಮತ್ತಷ್ಟು ಖಾರವಾಗಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಮಾತಾಡ್ತಾರೆ. ಎಲ್ಲ ಚಾನೆಲ್ಗಳಲ್ಲೂ ವಿಶ್ವನಾಥ್ ಅವ್ರದ್ದೇ ಸುದ್ದಿ. ಬೇರೆ ಯಾವುದಾದ್ರೂ ರಾಜಕಾರಣಿ ಮಾತಾಡ್ತಾ ಇದ್ದಾರಾ ಅಂತಂದರೆ ಬೇರೆ ಯಾರೂ ಮಾತಾಡ್ತಾ ಇಲ್ಲ. ಎಕ್ಸೆಪ್ಟ್ ಎಚ್ ವಿಶ್ವನಾಥ್ ಅವ್ರನ್ನ ಬಿಟ್ಟರೆ ಬೇರೆ ಯಾವ ರಾಜಕಾರಣಿನೂ ಸಹ ಮಾತಾಡ್ತಾ ಇಲ್ಲ.
ಇದು ಕುರುಬರ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ನಮಗೆ ಯಾಕೆ ಬೇಕು ಈ ರಾಜಕಾರಣದಲ್ಲಿ ರಾಜಕೀಯ ಪಕ್ಷದ ಒಳಗೆ ನಡೆದಿರುವಂತಹ ಒಪ್ಪಂದಗಳು, ಮಾತುಕತೆಗಳು, ರಾಜಕೀಯ ವಿಚಾರವನ್ನ ಯಾಕೆ ಸಮುದಾಯದ ಒಳಗಡೆ ತಗೊಂಡು ಬರ್ತಾ ಇದ್ದೀರಿ? ನೀವು ಮಾಡ್ತಾ ಇರುವಂತಹ ಕೆಲಸಗಳಿಂದಾಗಿ, ನೀವು ರಾಜಕಾರಣಿಗಳು ಮಾಡ್ತಾ ಇರುವಂತಹ ಕೆಲಸಗಳಿಂದಾಗಿ ನಷ್ಟ ಆಗ್ತಾ ಇರುವುದು ಇಡೀ ಸಮುದಾಯಕ್ಕೆ, ಇಡೀ ಸಮುದಾಯಕ್ಕೆ ನಷ್ಟ ಆಗ್ತಾ ಇದೆ. ನೀವು ರಾಜಕೀಯವನ್ನ ಉಪ್ಪಿನಕಾಯಿ ರೀತಿಯಲ್ಲಿ ನೋಡ್ಕೊಳ್ಳಿ, ಸಮುದಾಯಕ್ಕೆ ಕೆಟ್ಟ ಹೆಸರು ತರುವಂತಹ ಕೆಲಸ ಮಾಡಕ್ ಹೋಗ್ಬೇಡಿ. ಇದು ಎಲ್ಲ ರಾಜಕಾರಣಿಗಳಿಗೂ ಅನ್ವಯ. ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರವಾಗಿ ಸಮುದಾಯವನ್ನ ಯಾತಕ್ಕೆ ಬಳಸ್ಕೊಳ್ತಾ ಇದ್ದೀರಿ? ಯಾತಕ್ಕೆ ಎಚ್ ವಿಶ್ವನಾಥ್ ಅವರು ಮಾತನಾಡ್ತಾರೆ ಅಂತಂದ್ರೆ ಕುರುಬ ಸಮುದಾಯದ ಮುಖಂಡ ಅಂತ ಅಂತಾರೆ. ಈಗಾಗಲೇ ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಬೆಳವಣಿಗೆ ಇಲ್ಲ, ಉನ್ನತಿ ಇಲ್ಲ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಇಲ್ಲ ರೀ. ನೀವು ಇಷ್ಟೆಲ್ಲ ಮಾತನಾಡ್ತಾ ಇದ್ದೀರಲ್ಲ, ಸಿದ್ದರಾಮಯ್ಯನವ್ರು ಮಾತನಾಡ್ತಾರೆ, ವಿಶ್ವನಾಥ್ ಅವ್ರು ಮಾತಾಡ್ತಾರೆ, ವೇದಿಕೆಗಳ ಮೇಲೆ ಮಾತಾಡ್ತಾರೆ. ಒಂದೇ ಒಂದು ಡಿಗ್ರಿ ಕಾಲೇಜ್ ಇಲ್ಲ ರೀ ಸಮುದಾಯದ್ದು, ಒಂದು ಡಿಗ್ರಿ ಕಾಲೇಜ್ ಇಲ್ಲ, ಒಂದು ಡಿಗ್ರಿ ಕಾಲೇಜ್ ಇಲ್ಲ, ಒಂದು ರಾಜ್ಯ ಮಟ್ಟದ ಬ್ಯಾಂಕ್ ಇಲ್ಲ, ಒಂದು ಉದ್ಯಮ ಇಲ್ಲ, ರಾಜಕಾರಣಿಗಳನ್ನ ಬೆಳೆಸಿಲ್ಲ ನೀವು. ಮೀಸಲಾತಿಯ ವಿಚಾರದಲ್ಲಿ ಕೈಯಲ್ಲಿದ್ದದನ್ನ ಕಳ್ಕೊಂಡು ಇವತ್ತು ಏನ್ ಮಾಡಿದ್ರು ಅಂತ ಕೇಳ್ತಾ ಇದ್ದೀರಲ್ಲ, ಎಸ್ ಟಿ ಮೀಸಲಾತಿ ಏನಾಯ್ತು ಅಂತ ಕೇಳ್ತಾ ಇದ್ದೀರಲ್ಲ, ನೀವುಗಳೇ ನೀವು ಹಾಳು ಮಾಡಿರುವಂಥದ್ದು. ಎಸ್ ಟಿ ಮೀಸಲಾತಿ ಇವತ್ತು ಕೈಯಿಂದ ಜಾರಿ ಹೋಗಿದೆ ಮೂರು ಬಾರಿ ಅಂತಂದ್ರೆ ಅದಕ್ಕೆ ಕಾರಣ ನೀವುಗಳು, ಜನಸಾಮಾನ್ಯರಲ್ಲ. ನಿಮ್ಮನ್ನ ನಂಬಿದ್ರಲ್ಲ. ಎಪ್ಪತ್ತಾರು ಎಂಬ ಎಂಬತ್ತ ಎಪ್ಪತ್ ಎಪ್ಪತ್ತಾರು ಎಂಬತ್ತಾರು ತೊಂಬತ್ತೊಂದು ಈ ಮೂರು ಕಡೆನೂ ಎಸ್ ಟಿ ಮೀಸಲಾತಿಯಲ್ಲಿ ಇದ್ದಿದ್ದನ್ನ ನಾವು ಕಳ್ಕೊಂಡಿದ್ದೀವಲ್ಲ, ಅದಕ್ಕೆ ಕಾರಣಕರ್ತರು ಯಾರು? ಯಾರಾದರೂ ಪ್ರಶ್ನೆ ಮಾಡಿದ್ರ? ಇವತ್ತು ಪ್ರೆಸ್ ಮೀಟ್ಗಳು ಮಾಡ್ತೀರಿ, ಇವತ್ತು ವೇದಿಕೆಯ ಮೇಲೆ ನಿಂತ್ಕೊಂಡು ನಾನು ಅದು ಮಾಡಿದೆ ಇದು ಮಾಡಿದೆ ಅಂತೀರಿ, ಮೀಸಲಾತಿಯ ವಿಚಾರದಲ್ಲಿ ಕೈ ಚೆಲ್ಕೊಂಡಿದ್ದೀರಿ. ಈಗ ಇಪ್ಪತ್ತೈದು ವರ್ಷಗಳ ನಂತರ ಏನೋ ಒಂದು ಮಾಡ್ತಾ ಇದ್ದಾರೆ, ಯಾವ ಹಂತಕ್ಕೆ ಹೋಗ್ತಾ ಇದ್ದಾರೆ, ಕೈಕಾಲು ಹಿಡಿತಾ ಇದ್ದಾರೆ, ಎಲ್ಲವೂ ಒಂದು ಆಗ್ತಾ ಇದೆ. ಕನಕ ಗುರುಪೀಠದ ಜಗದ್ಗುರುಗಳು ರುದ್ರಣ್ಣ ಗುಳುಗುಳಿಯವರು ಇಷ್ಟೆಲ್ಲ ಶ್ರಮಪಟ್ಟು ಇವತ್ತು ಒಂದು ಒಳ್ಳೆಯ ಬೆಳವಣಿಗೆ ಆಗ್ತಾ ಇದೆ. ಈ ಕಡೆ ಗಮನ ಹರಿಸ್ಕೊಳ್ತಾ ಇದ್ರೆ ನೀವು ಸಮುದಾಯವನ್ನ ವಿಲನ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ, ಸಮುದಾಯವನ್ನ ವಿಲನ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ. ಯತೀಂದ್ರ ಸಿದ್ದರಾಮಯ್ಯನವರು ಮೀಡಿಯಾಗಳ ಮುಂದೆ ಮಾತನಾಡುವಂಥ ಅವಶ್ಯಕತೆ ಏನಿತ್ತು? ನಮ್ಮಪ್ಪ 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 ಅಂತಾರೆ. ಸ್ವಾಮಿ, ನೀವೊಬ್ರು ಎಮ್ ಎಲ್ ಸಿ ಇದ್ದೀರಿ, ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ನೀವು ಎಮ್ ಎಲ್ ಸಿ ಆಗಿ ಮಾತಾಡಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಮಾತಾಡಿ. ಇದು ಬೇರೆ ಬೇರೆ ವಿಚಾರಗಳು ತೆಗೆದುಕೊಂಡು ಹೋಗುತ್ತೆ. ರಾಜಕೀಯದಲ್ಲಿ ಯಾವುದೂ ಶಾಶ್ವತ ಅಲ್ಲ. ನಾಳೆ ಬೇರೆ ರಾಜಕೀಯ ಪಕ್ಷಗಳು, ಬೇರೆ ಬೇರೆ ರಾಜಕಾರಣಿಗಳು ನೋಡುವಂತಹ ರೀತಿನೇ ಬೇರೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ರಾಜಕೀಯಕ್ಕೂ ಸಮುದಾಯಕ್ಕೂ ಲಿಂಕ್ ತರಬೇಡಿ.
ರಾಜಕೀಯಕ್ಕೂ ಲಿಂಕ್, ಸಮುದಾಯಕ್ಕೂ ಲಿಂಕ್ ತರಕ್ಕೆ ಹೋಗಬೇಡಿ ದಯಮಾಡಿ. ನಮ್ಮವರೊಬ್ಬರು ಮುಖ್ಯಮಂತ್ರಿ ಆಗಿದ್ರು, ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ, ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಿ ಪೂರೈಸಿದರೆ ನಮಗೆ ಹೆಮ್ಮೆ ಇದೆ. ಸೂರ್ಯಚಂದ್ರ ಇರುವಷ್ಟು ದಿವಸನೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಒಂದು ಒಳ್ಳೆಯ ಆಡಳಿತ ಕೊಟ್ಟರು ಅಂತೇಳಿ ನಮಗೆಲ್ಲರಿಗೂ ಹೆಮ್ಮೆ ಪಡುವಂಥದ್ದು. ಆದರೆ ಸಮುದಾಯವನ್ನು ರಾಜಕೀಯಕ್ಕೆ ಲಿಂಕ್ ಮಾಡಕ್ಕೆ ಹೋಗಬೇಡಿ, ಲಿಂಕ್ ಮಾಡಕ್ಕೆ ಹೋಗಬೇಡಿ. ಈಗಾಗಲೇ ಸಮುದಾಯ ಭಾಳಷ್ಟು ನೋವನ್ನು ಅನುಭವಿಸ್ತಾ ಇದೆ, ಬಹಳಷ್ಟು ನೋವನ್ನು ಅನುಭವಿಸ್ತಾ ಇದೆ. ಒಂದು ಕಡೆ ಎಲ್ಲ ಕಡೆನೂ ಕುರುಬರನ್ನ ಮಧ್ಯದಲ್ಲಿ ನಿಲ್ಲಿಸಿ ಎಲ್ಲ ಸಮುದಾಯಗಳು ಮೇಲ್ವರ್ ಏನೋ ಪ್ರಬಲವಾದಂಥ ಬಲಿಷ್ಠ ಸಮುದಾಯಗಳು ಒಂದು ಕಡೆ ಆದರೆ, ಇಲ್ಲಿ ಅಟ್ರಾಸಿಟಿಗೆ ಆಗ್ತಾ ಇರುವಂಥ ಕೇಸುಗಳ ಸಂಖ್ಯೆಗಳು ಗೊತ್ತಿಲ್ಲ ನಿಮಗೆ. ನಾನು ಸಂಗ್ರಹಣ ಮಾಡಿದ್ದೀನಿ. ಬಾಗಲಕೋಟೆ ಒಂದರಲ್ಲಿ ಮುನ್ನೂರ ಹನ್ನೊಂದು ಜನಕ್ಕೆ ಶಿಕ್ಷೆ ಆಗಿದೆ ರೀ, ಮುನ್ನೂರ ಹನ್ನೊಂದು ಜನಕ್ಕೆ ಶಿಕ್ಷೆ ಆಗಿದೆ. ಚಿತ್ರದುರ್ಗದಲ್ಲಿ ನೂರ ಇಪ್ಪತ್ತು ಜನಕ್ಕೆ ಶಿಕ್ಷೆ ಆಗಿದೆ. ದಾವಣಗೆರೆಯಲ್ಲಿ ಎಪ್ಪತ್ತಾರು ಜನಕ್ಕೆ ಶಿಕ್ಷೆ ಆಗಿದೆ. ಈ ಥರ ಭಾಳಷ್ಟು ವಿಚಾರಗಳಿದೆ. ಎಲ್ಲವನ್ನು ಈ ರೀತಿ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಬೇರೆ ಸಮುದಾಯದವರು ನಮ್ಮ ಸಮುದಾಯವನ್ನು ನೋಡುವಂತಹ ರೀತಿಯೇ ಬದಲಾವಣೆ ಆಗ್ತಾ ಇದೆ ನಿಮ್ಮ ಹೇಳಿಕೆಗಳಿಂದ. ವಿಶ್ವನಾಥ್ ಅವರಾಗಲಿ, ಯತೀಂದ್ರ ಅವರಾಗಲಿ, ಬೇರೆಯವರಾಗಲಿ, ನಾವು ಕೇಳೋದು ಇಷ್ಟೇನೆ. ಬೇರೆ ಯಾರೂ ಸಹ ಕರ್ನಾಟಕದಲ್ಲಿ ಇಷ್ಟು ಜಾತಿಗಳಿದೆ, ಸಾವಿರದ ಇನ್ನೂರ ಅರವತ್ತು ಜಾತಿಗಳಿದೆಯಲ್ಲ, ಸಾವಿರದ ಇನ್ನೂರು ಜ ಅರವತ್ತು ಜಾತಿಗಳಲ್ಲಿ ಬೇರೆ ಯಾರಾದರೂ ಸಮುದಾಯದವರು ಹೊರಗಡೆ ಬಂದು ಈ ರೀತಿ ಮಾತನಾಡ್ತಾ ಇದ್ದಾರಾ? ಅವರ ಸಮುದಾಯದ ವಿರುದ್ಧವಾಗಿ ಯಾರಾದರೂ ಮಾತನಾಡ್ತಾ ಇದ್ದಾರಾ? ನಿಮ್ಮ ರಾಜಕೀಯ ಇಚ್ಛಾಶಕ್ತಿ ಇದ್ರೆ ನೀವು ಮಾಡ್ಕೊಳ್ಳಿ ಸ್ವಾಮಿ, ಸಮುದಾಯನ ತರಕ್ಕೆ ಹೋಗ್ಬೇಡಿ. ಮಠಕ್ಕೆ ಎಚ್ಚರಿಕೆ ಕೊಡುವಂಥದ್ದು, ಸ್ವಾಮೀಜಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದು ಯಾತಕ್ಕೋಸ್ಕರ ಇವೆಲ್ಲಾನು? ಯಾತಕ್ಕೋಸ್ಕರ? ಇವತ್ತು ರಾಜಕಾರಣ ಶಾಶ್ವತ ಅಲ್ಲ. ನೀವು ನಿವೃತ್ತಿ ಆಗೋಗ್ತೀರಿ, ನೀವು ರಾಜಕೀಯದಿಂದ ಹೊರಗಡೆ ಹೋಗ್ಬಿಡ್ತೀರಿ. ನಾಳೆ ಅನುಭವಿಸೋದು ಸಮುದಾಯ. ಈ ಸಮುದಾಯ ಬೇರೆ ಸಮುದಾಯಗಳ ಜೊತೆಯಲ್ಲಿ ಕೂಡಿ ಬಾಳ್ಬೇಕಾಗತ್ತೆ. ಬೇರೆ ಸಮುದಾಯದ ರಾಜಕಾರಣಿಗಳಿಂದ ಸವಲತ್ತುಗಳನ್ನು ಪಡಿಬೇಕಾಗಿ ಪಡೆಯಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಮುಂದೆ. ಯಾಕೆಂದರೆ ಈ ಸಮುದಾಯಕ್ಕೆ ಯಾವುದೇ ನೆಲೆಗಟ್ಟು ಮಾಡಿಕೊಟ್ಟಿಲ್ಲ, ಆರ್ಥಿಕವಾಗಿ ಬಲಿಷ್ಠ ಮಾಡಿಲ್ಲ, ಯಾವುದೇ ರೀತಿಯಲ್ಲಿ ಮಾಡಿಲ್ಲ. ಮುಂದೆ ಎಲ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಬೇಕು. ಈಗ ಬೇಬಿ ಸಿಟ್ಟಿಂಗಿಂದ ಪ್ರಾರಂಭ ಮಾಡಿ ಎಲ್ ಕೆ ಜಿಯಿಂದ ಪ್ರಾರಂಭ ಮಾಡಬೇಕಾದ್ರೆ ಬೇರೆ ಸಮುದಾಯದವರ ಏನು ಬೆಂಬಲ ಬೇಕಾಗುತ್ತೆ. ಇವತ್ತು ಎಸ್ ಟಿ ಮೀಸಲಾತಿಯನ್ನು ಈ ಹಂತಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಬೆಂಬಲ ಕೊಟ್ಟಿರುವುದು, ಸಹಕಾರ ಕೊಟ್ಟಿರುವುದು ಬೇರೆ ಸಮುದಾಯದವರೇ. ನಾವು ಕುರುಬರು ಅಲ್ಲ, ನಾವು ಹಾಳು ಮಾಡಿದ್ರಿ. ನಾವು ಕುರುಬ ಸಮುದಾಯದ ಹಿರಿಯ ರಾಜಕಾರಣಿಗಳು, ಅಧಿಕಾರದಲ್ಲಿದ್ದಂಥವರು ಅವತ್ತು ಕೈ ಚೆಲ್ಕೊಂಡು ಕೂತಿದ್ವಿ. ಬಸವರಾಜ ಬೊಮ್ಮಾಯಿಯವರು ಅವರು ಕುರುಬರಿಗೋಸ್ಕರವಾಗಿ ಮುಖ್ಯಮಂತ್ರಿ ಆದ್ರೇನು ಅನ್ನೋ ರೀತಿಯಲ್ಲಿ ಬಂದು ಇದನ್ನು ಶಿಫಾರಸು ಮಾಡಿರುವಂಥದ್ದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ಎಸ್ ಟಿ ಮೀಸಲಾತಿ ನಾವು ಪಡಿಬೇಕು ಅಂತಂದರೆ ಕೇಂದ್ರದಲ್ಲಿ ಬೇರೆ ಸಮುದಾಯದವರ ಸಹಕಾರ ಬೇಕಾಗುತ್ತೆ. ಸಮುದಾಯ ಅದರ ಬಗ್ಗೆ ಯೋಚನೆ ಮಾಡಬೇಕು. ನೀವು ರಾಜಕೀಯಕ್ಕೋಸ್ಕರವಾಗಿ ಏನೇನೋ ಮಾತಾಡೋದಲ್ಲ. ಇಲ್ಲಿ ಸಮುದಾಯ ಮುಖ್ಯ, ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ. ರಾಜಕಾರಣ ಶಾಶ್ವತ ಅಲ್ಲ.
ಅರ್ಥ ಮಾಡ್ಕೊಳ್ಳಿ. ನಾವು ಪದೇ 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 ಇದನ್ನೇ ಎಷ್ಟು ಸಾರಿ ಅಂತೇಳಿ ನಾವು ಮನವರಿಕೆ ಮಾಡ್ಕೊಳ್ಬೇಕೋ ಗೊತ್ತಿಲ್ಲ. ಯಾತಕ್ಕೆ ಬೇಕು ಪ್ರೆಸ್ ಮೀಟ್ಗಳು? ಯಾತಕ್ಕೆ ಬೇಕು ಮೀಡಿಯಾಗಳ ಮುಂದೆ ಹೇಳಿಕೆ ಕೊಡುವಂಥದ್ದು? ಯಾತಕ್ಕೆ? ಈಗಾಗಲೇ ಕರ್ನಾಟಕದಲ್ಲಿ ಕುರುಬರು ಅಂತಂದರೆ ನೋಡುವಂತಹ ರೀತಿಯೇ ಬದಲಾವಣೆ ಆಗೋಗಿದೆ, ರೀತಿಯೇ ಬದಲಾವಣೆ ಆಗೋಗಿದೆ. ನಿಮ್ಗೆ ಏನಾದರೂ ನಾವು ಇಷ್ಟು ಬಲಿಷ್ಠವಾಗಿದ್ದೀರಿ ಅಂತ ನಿಮ್ಗೆ ಯಾರಿಗಾದರೂ ಅನ್ನಿಸ್ತಾ ಇದೆಯಾ? ಕರ್ನಾಟಕದಲ್ಲಿರೋ ಎಲ್ಲ ಕುರುಬರನ್ನ ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಹೌದು, ನೀವು ಬಲಿಷ್ಠವಾಗಿದ್ದೀರಾ? ಶೈಕ್ಷಣಿಕವಾಗಿ ಬಲಿಷ್ಠವಾಗಿದ್ದೀರಾ? ಆರ್ಥಿಕವಾಗಿದ್ದೀರಾ? ಔದ್ಯೋಗಿಕವಾಗಿದ್ದೀರಾ? ರಾಜಕೀಯವಾಗಿದ್ದೀರಾ? ಮೂವತ್ತೊಂದು ಜಿಲ್ಲೆಯಲ್ಲಿ ಒಬ್ಬ ನಾಯಕನನ್ನ ಬೆಳೆಸಿಲ್ಲ ನೀವು, ಒಬ್ಬ ನಾಯಕನನ್ನ ಬೆಳೆಸಿಲ್ಲ, ಎರಡನೇ ಹಂತದ ನಾಯಕರನ್ನ ಬೆಳೆಸಿಲ್ಲ. ನೀವು ನಾಯಕರಾಗಿ ಬನ್ನಿ ಸ್ವಾಮಿ, ನಾವು ವೇದಿಕೆ ಕೊಡ್ತೀವಿ ಅಂತಂದ್ರೆ ಎದುರ್ಕೊಂತಾರೆ, ಗಡ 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 ಎದುರ್ತಾರೆ. ಆ ವೇದಿಕೆಗೆ ಬರೋಕೆ ಎದುರ್ತಾರೆ. ನಿಮಗೆ ಟ್ರೈನ್ ಅಪ್ ಮಾಡ್ತೀವಿ ಬನ್ನಿ ಅಂದ್ರೂ ಬರಲ್ಲ. ನಿಮ್ಮನ್ನು ನಾವು ರಾಜಕಾರಣಿಯನ್ನಾಗಿ ಮಾಡ್ತೀವಿ ಬನ್ನಿ ಅಂದ್ರೂ ಬರೋದಿಲ್ಲ. ಯಾಕೆ? ಹೆದರಿಕೆ. ನಾನು ಎಲ್ಲಿ ಬಂದು ಇಲ್ಲಿ ಸೇರ್ಕೊಂಡ್ಬಿಟ್ರೆ ನನಗೇನೋ ಆಗೋಗ್ಬಿಡುತ್ತೆ ಅನ್ನೋ ಹೆದರಿಕೆಗೆ ಇಂತಹ ಎದುರ್ಕೊಂಡು ಎದುರ್ಕೊಂಡು ಯಾತಕ್ಕೋಸ್ಕರ ಜೀವನ ಮಾಡ್ತೀರಿ? ಯಾತಕ್ಕೋಸ್ಕರವಾಗಿ? ನಿಮಗೆ ಮುಂದೆ ಕರಾಳವಾದಂತಹ ಭವಿಷ್ಯ ಇದೆ. ಎಸ್ ಟಿ ಮೀಸಲಾತಿ ಏನಾದರೂ ಕುರುಬರಿಗೆ ಸಿಗಲಿಲ್ಲ ಅಂತಂದರೆ ಕರಾಳವಾದಂತಹ ಭವಿಷ್ಯ ಇದೆ, ಎಚ್ಚರಿಕೆ. ಇನ್ನು ಮುಂದೆ ಬಹಳ ಕರಾಳವಾದಂತಹ ಭವಿಷ್ಯ ಇದೆ. ಯಾರೂ ನಂಬಲ್ಲ, ಯಾರೂ ಸಹ ವಲಯಕ್ಕೆ ಬರೋಕ್ಕಿಲ್ಲ. ಯಾಕೆಂದರೆ ನಮ್ಮಲ್ಲಿ ಕಟ್ಟಿರುವಂತಹ ಸಮುದಾಯವನ್ನು ಕಟ್ಟಿರುವಂಥವರ ಸ್ಥಿತಿ ಆಗಿದೆ. ಈ ಸಮುದಾಯ ವೋಟ್ ಬ್ಯಾಂಕಿಗೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯವನ್ನು ಎಲ್ಲ ಸಮುದಾಯದವರು, ಎಲ್ಲ ರಾಜಕೀಯ ಪಕ್ಷದವರು ವೋಟ್ ಬ್ಯಾಂಕಿಗೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ಏನು ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ಜೊತೆಗೆ ನಮ್ಮವರೇ ನಮ್ಮವರೇ ಎಸ್ ಟಿ ಮೀಸಲಾತಿ ವಿಚಾರ ಇಟ್ಕೊಂಡು ಅದನ್ನಿಟ್ಕೊಂಡು ಮೇಲಕ್ಕೆ ಬರೋದಕ್ಕೆ ಏನೆಲ್ಲ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡಿದ್ರು, ಏನೆಲ್ಲ ಹಾಳು ಮಾಡಿದ್ರು. ಅಕ್ಟೋಬರ್ಗೆ ಬಂದು ಫೆಬ್ರವರಿ ಏಳಕ್ಕೆ ಹೋದ್ರು, ಎಷ್ಟು ಕೋಟಿ ಆಯಿತು ಗೊತ್ತಿಲ್ಲ, ಮತ್ತೆಷ್ಟೆಷ್ಟು ಲಕ್ಷಗಳು ಕಲೆಕ್ಷನ್ ಆದವು ಗೊತ್ತಿಲ್ಲ. ಪ್ರಾಮಾಣಿಕವಾಗಿ ಮಾಡ್ತಾ ಇರುವಂಥವರಿಗೆ ಇಲ್ಲಿ ಬೆಂಬಲ ಇಲ್ಲ. ಯಾರ್ಯಾರು ನಾಟಕ ಮಾಡ್ತಾರೋ ಅವ್ರಿಗೆ ಬೆಂಬಲ ಇದೆ. ಇದು ನಮ್ಮ ಸಮುದಾಯದ ಇವತ್ತಿನ ಪರಿಸ್ಥಿತಿ. ದಯಮಾಡಿ ನಮ್ಮ ಸಮುದಾಯದ ಇರುವಂತಹ ಎರಡು ಮೂರು ನಾಲ್ಕು ಒಂದು ಮೂರು ನಾಲ್ಕು ಜನ ಇರ್ಬೋದು, ಹುಡುಕಿದ್ರೆ ಒಂದು ಮೂರು ಜನ ಸಿಗ್ಬೋದು, ಹುಡುಕಿದ್ರೆ ನಾಲ್ಕು ಜನ ಸಿಗ್ಬೋದು. ಅದರಲ್ಲಿ ಈಶ್ವರಪ್ಪನವರು ಸೈಲೆಂಟ್ ಆದರು, ವಿಶ್ವನಾಥ್ ಅವರು ಕೊನೆ ಅವಧಿ ನಿವೃತ್ತಿ ಆಗ್ತಾ ಇದ್ದಾರೆ, ಅವರು ಸಹ ಸುಮ್ಮನೆ ಇರಬೇಕಲ್ಲ. ಈಗ ಅವರು ಪ್ರೆಸ್ ಮೀಟ್ ಮಾಡಿ ಹೇಳೋದ್ರಿಂದ ಏನಾದರೂ ಲಾಭ ಆಗುತ್ತಾ? ಏನೂ ಆಗೋದಿಲ್ವಲ್ಲ. ಇಲ್ಲಿ ಕುರುಬರಿಗೆ ಕುರುಬರಿಗೆ ಉಡ್ಡಿ ಆಡ್ಸಕ್ಕೆ ಬಿಡ್ತಾರೆ ಅಂತಾರಲ್ಲ, ಟಗರುಗಳನ್ನು ಉಡ್ಡಿ ಆಡ್ಸಕ್ಕೆ ಬಿಟ್ಬಿಟ್ಟು ಇವತ್ತು ಬೇರೆಯವರು ಮಜಾ ತಗೊಳ್ತಾ ಇದ್ದಾರೆ. ಅದು ನಿಮಗೆ ಅರ್ಥ ಆಗ್ತಾ ಇಲ್ಲ. ಈ ಸಮುದಾಯದಲ್ಲಿ ಹಿರಿಯ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ಅರ್ಥ ಮಾಡ್ಕೊಳ್ತಾ ಇಲ್ಲ. ಹೇಳೋಣ ಅಂತಂದರೆ ಬೇರೆ ಯಾರೂ ಆಪ್ಷನ್ನೇ ಇಲ್ಲ, ಅವ್ರಿಗೆ ತಿಳುವಳಿಕೆ ಹೇಳೋದಕ್ಕೆ ಬೇರೆ ಆಪ್ಷನ್ನೇ ಇಲ್ಲ. ಇದು ನಮ್ಮ ಸಮಾಜದ ಇವತ್ತಿನ ಪರಿಸ್ಥಿತಿ. ಎಚ್ಚೆತ್ಕೊಳ್ಳಿ. ಇಡೀ ಸಮುದಾಯದಲ್ಲಿರುವಂತಹ ಸಮುದಾಯದಲ್ಲಿರುವಂತಹ ಯುವಕರೇ, ಹಿರಿಯರೇ, ಮಹಿಳೆಯರೇ, ಎಚ್ಚೆತ್ಕೊಳ್ರಿ. ಇದು ನಿಮ್ಮ ಭವಿಷ್ಯ.
Sri Kanaka T ವಿನಲ್ಲಿ ನಾನು ಹೇಳ್ತಾ ಇರುವಂತಹ ಭವಿಷ್ಯ ಈಗಲೂ ನೀವು ಎಚ್ಚೆತ್ಕೊಳ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಕರಾಳವಾದಂತಹ ಭವಿಷ್ಯ ನಿಮಗಿದೆ. ಸ್ನೇಹಿತರೆ, ನಿಮ್ಮ ಕನಕ ಟಿ ವಿ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಸಮುದಾಯಕ್ಕೆ ಏನು ಬೇಕು, ಏನು ಆಗ್ತಾ ಇದೆ ಅನ್ನೋ ವಿಚಾರಗಳನ್ನು ಕಾಲ ಕಾಲಕ್ಕೆ ತಲುಪಿಸುವಂತಹ ಕೆಲಸ ನಿಮ್ಮ ಶ್ರೀ ಕನಕ ಟಿ ವಿ ಮಾಡ್ತಾ ಇದೆ. ಎಸ್ ಟಿ ಮೀಸಲಾತಿಯ ವಿಚಾರದಲ್ಲಿ ಒಂದು ಪ್ರಮುಖವಾದಂತಹ ಒಂದು ಒಳ್ಳೆಯ ಬೆಳವಣಿಗೆಯನ್ನು ನಡೆದಿದೆ. ನಿಜಕ್ಕೂ ಎಲ್ಲರಿಗೂ ನಾವು ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ, ಫಾಲೋ ಅಪ್ ಮಾಡ್ತಾ ಇರುವಂತಹ ಜಗದ್ಗುರುಗಳಿಗೆ ಮತ್ತು ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳುಗುಳಿಯವರಿಗೆ ನಾವು ಯಾವತ್ತಿಗೂ ಸಹ ಧನ್ಯವಾದಗಳನ್ನು ಹೇಳೋಣ. ಹೋರಾಟ ಮಾಡ್ತಾ ಇರೋವರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ, ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ಮಾಡೋಣ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳೋಣ. ಯಾವುದೇ ಹೋರಾಟಗಳು, ಯಾವುದೇ ವಿಚಾರಗಳಿದ್ರೆ ನಾವು ಕರೆ ಕೊಡ್ತೀವಿ. ಆದರೆ ಜನರ, ನಮ್ಮ ಸಮುದಾಯದವರ ಹಣ ಆಗಿರಲಿ, ನಮ್ಮ ಸಮುದಾಯದವರ ಶ್ರಮ ಆಗಿರಲಿ, ಸಮಯ ಆಗಿರಲಿ ವ್ಯರ್ಥ ಮಾಡ್ಕೊಳ್ಳೋಕ್ಕೆ ಕನಕ ಗುರುಪೀಠ ಆಗಲಿ, ಹಾಲುಮತ ಮಹಾಸಭಾ ಆಗಲಿ ಇಚ್ಛೆ ಪಡೋದಿಲ್ಲ. ಅಂತ ಸಿಚುವೇಶನ್ ಬಂದಾಗ ಖಂಡಿತವಾಗ್ಲೂ ನಾವು ಕರೆ ಕೊಡ್ತೀವಿ. ಬಂಧುಗಳೇ, ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಕನಕ ಟಿ ವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿ ವಿಯ ವಿಡಿ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.